ಇನ್ನು ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಸಾಕಷ್ಟು ದೊಡ್ಡ ಮಟ್ಟಿಗೆ ಸುದ್ದಿ ಮಾಡ್ತಾ ಇದೆ. ಇದರ ಜೊತೆಗೆ ಸಾಕಷ್ಟು ವಿರೋಧಗಳು ಕೂಡ ಕೆಲವರಿಂದ ವ್ಯಕ್ತವಾಗ್ತದೆ. ಜಾತಿ ಗಣತಿ ವಿರೋಧಕ್ಕೆ ಈಗ ಸಚಿವ ರಾಜಣ್ಣ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆಲವರು ಕಾಂತರಾಜು ವರದಿ ವೈಜ್ಞಾನಿಕವಾಗಿಲ್ಲ ಅಂತಾರೆ. ಇದು ಒಂದು ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ಮಾಡಿದ್ದಲ್ಲ, ಸರ್ವೆ ವರ್ಷಾನ್ಗಟ್ಟಲೆ ಆಗಿದೆ, ಇನ್ನೂರು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ತುಮಕೂರಿನಲ್ಲಿ ಟಿವಿ ನೈನ್ಗೆ ಸಚಿವ ಕೆ.ಎನ್ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂತರಾಜು ವರದಿ ಜನಪರವಾಗಿದ್ದರೆ ಸರ್ಕಾರ ಒಪ್ಪಿಕೊಳ್ಳುತ್ತೆ, ಕಾಂತರಾಜು ವರದಿ ಜನಪರವಾಗಿದ್ದರೆ ಸರ್ಕಾರ ಅದನ್ನು ಒಪ್ಕೊಳ್ಳುತ್ತೆ, ಜನಪರ ಇಲ್ಲ ಅಂತ ಅಭಿಪ್ರಾಯ ಬಂದರೆ ತಿರಸ್ಕಾರ ಮಾಡುತ್ತೆ ಅನ್ನುವಂಥ ಮಾತನ್ನ ಇದೇ ವೇಳೆ ಹೇಳಿದ್ದಾರೆ. ಇನ್ನು ವರದಿ ನೋಡಿಲ್ಲ, ಓದಿಲ್ಲ, ಬರುವ ಮುನ್ನ ಆಕ್ಷೇಪಣೆ ಮಾಡೋದು ಸರಿಯಲ್ಲ ಅಂತ ಇದೇ ವೇಳೆ ರಾಜಣ್ಣ ಅಭಿಪ್ರಾಯವನ್ನು ಪಟ್ಟಿದ್ದು, ಅಂತಿಮವಾಗಿ ಜನಾಭಿಪ್ರಾಯ ಮುಖ್ಯ ಅಷ್ಟೇ ಅಂತ ರಾಜಣ್ಣ ನೇರವಾಗಿ ಹೇಳಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಹೇಶ್ ರಾಜಣ್ಣ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ಏನು ಹೇಳಿದ್ದಾರೆ ರಾಜಣ್ಣ ಕೇಳ್ಕೊಂಬರೋಣ ಬನ್ನಿ.
ಮತ್ತೆ ಅಹಿಂದ ನಾಯಕತ್ವ ಮುನ್ನೆಲೆಗೆ ಬಂದಿರುವಂಥದ್ದು. ಚಿತ್ರದುರ್ಗದಲ್ಲಿ ಒಂದು ಏನು ಸಮಾವೇಶ ನಡೆಸಲು ಸಿದ್ಧತೆ ಕೂಡ ನಡೀತಾ ಇರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣ ಕೂಡ ಇದ್ದಾರೆ. ಅವ್ರನ್ನ ಕೇಳೋಣ. ಸರ್, ಏನೆಲ್ಲ ಸಿದ್ಧತೆ ಆಗ್ತಾ ಇದೆ, ಯಾವ ರೀತಿ ಒಂದು ರೂಪುರೇಷೆ ಆಗ್ತಾ ಇದೆ ಅಂತೇಳಿ ಸರ್.
ಅಹಿಂದ ಸಮಾವೇಶಗಳು ನಡೀತಕ್ಕಂಥದ್ದು ಏನು ಹೊಸದೇನಲ್ಲ. ಆದರೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವ್ರದ್ದೇ ಒಂದು ಸಮಾವೇಶ ಆಗಬೇಕು, ಗೊತ್ತಾಯ್ತಾ? ಬಡವ್ರಿಗೆ ಯಾವತ್ತೂ ಜಾತಿ ಏನಿರೋದಿಲ್ಲ. ಆದರೆ ಅಹಿಂದದಲ್ಲೂ ಕೂಡ ಮುಂದುವರೆದವ್ರು ಇರ್ತಾರೆ, ಹಿಂದುಳಿದವರು ಇರ್ತಾರೆ, ಬೇರೆ ಜಾತಿನಲ್ಲೂ ಮುಂದುವರೆದವರು ಇರ್ತಾರೆ, ಹಿಂದುಳಿದವರು ಇರ್ತಾರೆ.
ಈ ಒಂದು ಸಮಾವೇಶದಲ್ಲಿ ಜಾತಿ ಗಣತಿ ವರದಿ ಏನಾದರೂ ಒತ್ತಾಯ ಆಗುವಂಥದ್ದು ನಿಟ್ಟಿನಲ್ಲಿ ಅಲ್ಲಿ ಏನಾದರೂ ಆಗುತ್ತಂತ ಸರ್?
ನನಗೇನೋ ಅರ್ಥವಾಗಿಲ್ಲಪ್ಪ. ಒಂದೊಂದು ಜಾತಿಯವರು ಒಂದೊಂದು ಅರ್ಜಿ ಬರ್ಕೊಂಡು ಕೂತ್ಕೊಂಡವ್ರೆ, ಜಾತಿ ಗಣತಿ ಮಾಡಬಾರ್ದು ಅಂತನೋ ಅಥವಾ ಜಾತಿ ಗಣತಿ ವರದಿ ಬಹಿರಂಗ ಮಾಡಬಾರ್ದು ಅಂತನೋ. ಇದು ಈ ಕಾಂತರಾಜು ಅವರು ಜಾತಿ ಗಣತಿಯನ್ನು ಕೆಲವು ಜನ ವೈಜ್ಞಾನಿಕವಾಗಿ ಮಾಡಿಲ್ಲ ಅಂತಾರೆ. ಅದೇನು ಒಂದೇ ದಿವಸಕ್ಕೆ ಮಾಡಿದ್ದಲ್ಲ, ಒಂದು ತಿಂಗ್ಳಿಗೆ ಮಾಡಿದ್ದಲ್ಲ, ವರ್ಷಾನುಗಟ್ಟಲೆ ಮಾಡಿದಂಥದ್ದು. ಆಗ ಯಾಕೆ ಇವರು ಮಾಡ್ತಕ್ಕಂಥದ್ದು ವಿಧಾನ ಸರಿ ಇಲ್ಲ ಅಂತ ಆಕ್ಷೇಪಣೆ ಯಾಕೆ ಮಾಡಲಿಲ್ಲ? ಮತ್ತು ನನಗೇನು ಒಂದು ಇದು, ಈಗ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷ ಆಗಿ ಸಂವಿಧಾನ ಕೊಡ್ತಾರಪ್ಪ, ಅದನ್ನು ನಮಗೆ ಅಳವಡಿಸ್ಕೊಂಡಿದ್ದೀವಿ ಅಂತ ಆಗ್ತದೆ. ಅಳವಡಿಸ್ಕೊಂಡಿದ್ದ ತೀರ್ಮಾನ ಯಾರು ಮಾಡಿದ್ದು? ಮತ್ತೆ ತಿರ್ಗಾ ಅವರೇ ತಾನೇ ಮಾಡಿದ್ದು, ಸಂವಿಧಾನ ರಚನಾ ಸಮಿತಿನೇ ಮಾಡಿದಂಥದ್ದು. ಇಲ್ಲಿ ಕಾಂತರಾಜು ಒಂದು ವರದಿ, ಈ ಥರ ವರದಿಗಳು ಸರ್ಕಾರದಲ್ಲಿ ಎಷ್ಟು ಬಂದಿದ್ದಾವೆ, ಎಷ್ಟು ಅದು ಬಿದ್ದು ಅದೆಲ್ಲ ಧೂಳಿಡ್ದಿದೆ. ಯಾವ ವರದಿ ಬರಲಿ, ಬಂದಾದ್ಮೇಲಿಂದ ಜನರು ಚರ್ಚೆ ಮಾಡಲಿ. ನಾವು ವರದಿ ಬಂದಾಕ್ಷಣಕ್ಕೆ ಜಾರಿ ಆಗ್ಬಿಡ್ತು ಅಂತೀವಿ. ಅವನೇ ಸರ್ಕಾರ ಅಲ್ಲ ಕಾಂತರಾಜು. ಅವರು ಏನೋ ಒಂದು ಸರ್ವೆ ಮತ್ತು ಇದೇನು ವರದಿ ತಯಾರು ಮಾಡಿದ್ದಾರೆ, ವರ್ಷಾನುಗಟ್ಟಲೆ ಮಾಡಿದ್ದಾರೆ, ಸುಮಾರು ಇನ್ನೂರು ಕೋಟಿಗೂ ಮೇಲ್ ಖರ್ಚು ಮಾಡಿದ್ದಾರೆ ಅದಕ್ಕನ್ನು. ಅದು ಬರಲಿ, ಬಂದಾದ ಮೇಲಿಂದ ಜನ ಚರ್ಚೆ ಮಾಡ್ತಾರೆ, ಸರ್ಕಾರ ಚರ್ಚೆ ಮಾಡುತ್ತೆ. ಅದು ಜನಪರವಾಗಿದ್ದರೆ ಸರ್ಕಾರ ಒಪ್ಕೊಳ್ಳುತ್ತೆ, ಜನಪರವಾಗಿಲ್ಲ ಅಂತೇಳಿ ಜನಾಭಿಪ್ರಾಯ ಮೂಡಿದ್ರೆ ಅದನ್ನು ತಿರಸ್ಕರಿಸ್ತಾರೆ. ಅದರಿಂದ ವರದಿನೇ ಬೇಡ ವರದಿನೇ ಬೇಡ ಅಂತಕ್ಕಂಥದ್ದು ಆಯಿತು. ವರದಿಲಿ ಏನಿದೆ ಅಂತ ಯಾರಿಗೆ ಗೊತ್ತಿದೆ? ಸುಮ್ಮನೆ ಊಹೆ ಅಷ್ಟೇ. ನಮ್ಮ ಸಂಖ್ಯೆ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ನಮ್ಮ ಸಂಖ್ಯೆ ಹೆಚ್ಚಿಸ್ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಊಹೆ ಹೇಳ್ತಾರೆ. ಅದೇನು ದೇಶದ ಅದು ಯಾವುದೇ ದೊಡ್ಡ ಬೈಂಡಿಂಗ್ ಇರ್ತಕ್ಕಂಥ ವರದಿ ಏನಲ್ಲ, ಇದು ಓನ್ಲಿ ಅವರು ತಯಾರು ಮಾಡಿರ್ತಕ್ಕಂಥ ಒಂದು ಪರಿಶೀಲನಾ ಒಂದು ವರದಿ ಅಷ್ಟೇ. ಅದು ಅದು ಸರ್ಕಾರದಲ್ಲಿ ಮತ್ತು ಜನರಲ್ಲಿ ಚರ್ಚೆಗಳಾಗಿ ಅಂತಿಮವಾಗಿ ಜನಪರವಾಗಿರ್ತಕ್ಕಂಥ ಅಂಶಗಳನ್ನು ಒಪ್ತಕ್ಕಂಥದ್ದು ಸರ್ಕಾರ ಮಾಡ್ಬೋದು ಅಥವಾ ವರದಿನೇ ತಿರಸ್ಕರಿಸ್ಬೋದು. ಬರಲಿ, ಏನು ಬರ್ತದೆ ನೋಡೋಣ. ಇನ್ನು ವರದಿನೇ ಯಾರೂ ಓದಿಲ್ಲ, ವರದಿನೇ ನೋಡಿಲ್ಲ, ಆಗಲೇ ವರದಿ ಅದು ತಿರಸ್ಕರಿಸ್ಬೇಕು, ವರದಿ ತಗೋಬಾರ್ದು, ಈ ರೀತಿ ಎಲ್ಲ ಆಕ್ಷೇಪಣೆಗಳು ಮಾಡ್ತಕ್ಕಂಥದ್ದು ಸರಿಯಾದ್ದಲ್ಲ. ಸುಮಾರು ಇನ್ನೂರು ಕೋಟಿ ಮೇಲೆ ಖರ್ಚು ಮಾಡಿ, ಸರ್ಕಾರದ ಹಣ ಖರ್ಚು ಮಾಡಿ ಆ ವರದಿಯನ್ನು ತಯಾರು ಮಾಡಿಸಿರ್ತಕ್ಕಂಥದ್ದು. ಆ ಹಣ ವ್ಯರ್ಥ ಆಗೋದಿಲ್ವಾ?